ಅಂದವೋ ಅಂದವೋ ಕನ್ನಡ ನಾಡು, ಓಹೋ ಸೂಪರ್ ಅಲ್ವಾ ನಮ್ಮ ಕನ್ನಡ ನಾಡು. ಇದೇ ನೋಡಿ ನಮ್ಮ ತುಂಗಭದ್ರಾ ಡ್ಯಾಮ್. ಸುಂದರವಾದ ಪರಿಸರದಲ್ಲಿ ಇರುವಂಥ ನಮ್ಮ ತುಂಗಭದ್ರಾ ಡ್ಯಾಮು ನೋಡೋಕ್ಕೆ ಸುಂದರವಾಗಿದೆ. ಸುತ್ತ ಬೆಟ್ಟ ಗುಡ್ಡಗಳು. ಮೊನ್ನೆ ನೋಡಿದಾಗ ನೀರು ಫುಲ್ ಖಾಲಿ ಇತ್ತು. ಅಲ್ಲಿ ಶಿವಮೊಗ್ಗದಲ್ಲಿ ಮಳೆ ಆಗಿದೆ ಅನಿಸುತ್ತೆ, ಹಂಗಾಗಿ ಫುಲ್ ತುಂಬಿಕೊಂಡಿದೆ ನಮ್ಮ ಡ್ಯಾಮು. ಹಾಗೆ ಮುಂದೆ ಹೋದರೆ ಸುರಂಗ ಮಾರ್ಗ.
ಹೋಗ್ತಾ ಇದ್ದೀವಿ. ಹಂಗೆ ನಮ್ಮ ಡ್ಯಾಮ್ ತೋರಿಸೋಣ ಅಂತೇಳಿ.
ಗುಡ್ಡವನ್ನು ಕೊರೆದ್ಬಿಟ್ಟು ಸಖತ್ತಾಗಿ ಸುಂದರವಾದ ಒಂದು ಸುರಂಗ ಮಾರ್ಗ ಮಾಡಿದ್ದಾರೆ ನಮ್ಮ ಹೊಸಪೇಟೆಯಲ್ಲಿ. ನೀವು ಬಂದರೆ ಕಡೆ ಗೊತ್ತಾಗುತ್ತೆ. ಈ ಪ್ಲೇಸಲ್ಲಿ ಟಗರು ಸಿನಿಮಾ ಶೂಟಿಂಗ್ ಆಗಿದೆ. ಸಾಕಷ್ಟು ಸಿನಿಮಾಗಳು ಶೂಟಿಂಗ್ ಆಗ್ತಾ ಇರ್ತವೆ. ಆಮೇಲೆ ರೀಲ್ಸ್ ಮಾಡೋರ್ಗಂತೂ ಒಂದು ಸೂಪರ್ ಆದಂಥ ಪ್ಲೇಸು. ಹಾಗೆ ಮುಂದೆ ಹೋದರೆ ಆ ಕಡೆ ರೈಟ್ಗೆ ಒಂದು ರೋಡ್ ಹೋಗ್ತಿದೆಯಲ್ಲ, ಅದು ಬಿಜಾಪುರಕ್ಕೆ ಹೋಗುತ್ತೆ ರೋಡು. ಹಾಗೆ ನಾವು ಲೆಫ್ಟ್ ತೊಗೊಂಬಿಟ್ರೆ ಹೊಸಪೇಟೆ ಊರೊಳಗೆ ಹೋಗುತ್ತೆ ರಿಂಗ್ ರೋಡ್ ಮೇಲೆ. ವೀಲಿಂಗ್ ಮಾಡೋರಿಗಂತೂ ಸಖತ್ತು ಸುಂದರವಾದ ಒಂದು ಏನದು ರೋಡ್ ಅನ್ಬೋದು. ವೀಲಿಂಗ್ ಮಾಡೋರಿಗೆ, ಲಾಂಗ್ ಡ್ರೈವ್ ಹೋಗೋರಿಗೆ, ಲಾಂಗ್ ಡ್ರೈವ್ ಹೋಗೋರಿಗಂತೂ ಈ ಥರ ರೋಡ್ ಸಿಕ್ಬಿಟ್ರಂತೂ ಫುಲ್ ಖುಷಿಯಾಗಿರ್ತಾರಲ್ವ. ನೀವು ಲಾಂಗ್ ಡ್ರೈವ್ ಹೋಗೋರಿದ್ರೆ ನೋಡಿ, ಇದು ಏನು ಕಾಣ್ತಾ ಇದೆಯಲ್ಲ, ಇದು ಸೀದಾ ಬಿಜಾಪುರ ಟು ಸೊಲ್ಲಾಪುರಕ್ಕೆ ಹೋಗೋ ರೋಡ್ ಇದು. ಮುಂದೆ ಕಾಣ್ತಿರೋದು ಜೋಳದ ರಾಶಿ ಗುಡ್ಡ. ಹಿಂಗೆ ರೈಟಿಗೆ ಹೋದರೆ ಬಳ್ಳಾರಿ ರೋಡ್ ಇದು. ನಾವು ಹಿಂಗೆ ಒಳಗೆ ಹೋಗೋಣ. ಹೊಸಪೇಟೆ ನೋಡಿ ಸುಂದರವಾಗಿ ಕಾಣ್ತದೆ. ಬೆಟ್ಟದ ಮೇಲಿಂದ ನೋಡಿದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿರಿ ನಮ್ಮ ಹೊಸಪೇಟೆ. ಯಾವ ನಗರಕ್ಕಿಂತ ಏನು ಕಮ್ಮಿ ಇಲ್ಲ, ಸುಂದರವಾದ ನಗರ ನಮ್ಮ ಹೊಸಪೇಟೆ. ಮುಂದೆ ನೋಡಿದೆ ನೋಡಿ ಜೋಳದ ರಾಶಿ ಗುಡ್ಡ. ನಾವು ಹತ್ರ ಬಂದಾಗ ಯಾವ ಥರ ಕಾಣಿಸುತ್ತೆ ನೋಡಿ. ಮೊದಲೆಲ್ಲ ಮೊದಲು ಸಖತ್ ನೋಡೋದ್ರಿಂದ ಮಖ ನೋಡಿ ಸಗಣಿ ತಿಂದರ್ಗತೆ ಆಗಿದೆ ಅಲ್ವಾ?
ಬಿಡ್ತೀನಿ, ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಆಯ್ತು ಬಿಡಪ್ಪ, ಹೋಗ್ತೀವಿ. ನೋಡಿ ಊರೊಳಗೆ ಹೋಗ್ತಾ ಇದ್ದೀವಿ, ಹಾಸ್ಪಿಟಲ್ ಒಳಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮಗೆ ಭಾಳ ದಿನದಿಂದ ಒಂದು ಗಾಜಿನ ಗ್ಲಾಸ್ ತೊಗೋಬೇಕು ಅಂತಿತ್ತು. ಯಾಕಂದರೆ ನಾನು ನಮ್ಮ ಹೆಂಗಸರು ಟೀ ಪ್ರಿಯರು, ಹಂಗಾಗಿ ಗಾಜಿನ ಗ್ಲಾಸಲ್ಲೇ ಕುಡಿಬೇಕಂತೇಳಿ ಭಾಳ ದಿನದಿಂದ ಹುಡುಕಾಡ್ತಾ ಇದ್ವಿ. ಒಂದು ಮಾಲ್ಗೆ ಹೋದ್ವಿ, ಅಲ್ಲಿ ಟೀ ಗ್ಲಾಸ್ ನೋಡಿದ್ವಿ, ಅದೇ ಗಾಜಿನ ಗ್ಲಾಸ್ ನೋಡಿದ್ವಿ, ಸಿಕ್ತು. ಚಿಕ್ಕದಾಗಿರೋಂಥ ಗಾಜಿನ ಗ್ಲಾಸು ಭಾಳ ಖುಷಿಯಾಗ್ಬಿಡ್ತು. ಚಹಾ ಕುಡ್ದಷ್ಟು ಖುಷಿ ಆಯಿತು. ಆ ಥರದ್ದು ಒಂದು 4 ತಗೊಂಡ್ವಿ. ನಮ್ಮ ಹೆಂಗಸ್ರು ಬೇಡ 6 ತಗೊಳ್ಳೋಣ ಅಂತಂದರು, ಅದಕ್ಕೂ ರೆಡಿ ಇದ್ವಿ. ಆಮೇಲೆ ಬೇಡ ಇದೊಂದು 4, ಇನ್ನೊಂದು ಬೇರೆ ಡಿಸೈನಲ್ಲಿ ಒಂದು 2 ತಗೊಳ್ಳೋಣ ಅಂತಂದರು, ಅದೊಂದು 2 ತಗೊಂಡ್ವಿ. ಚೋಟ ಗ್ಲಾಸ್ ಆದರೆ ಉದ್ದಕ್ಕಿತ್ತು, ಫುಲ್ ಖುಷಿ ಆಯಿತು ತಗೊಂಡಿದ್ದಕ್ಕೆ. ನೋಡಿ ಅದೊಂದು 2 ತಗೊಂಡ್ವಿ. ಹಾಗೆ ಗ್ಲಾಸ್ ತಗೊಂಡು ಖುಷಿ ಇಲ್ಲ, ಹಂಗೆ ಒಂದೆರಡು ಫೋಸ್ ಕೊಟ್ಟೆ ಫೋಟೋ ತೆಗಿಲಿಕ್ಕೆ. ಫೋಟೋ ತೆಗೆದ್ರು ನಮ್ಮ ಹೆಂಗಸರು ನೋಡಿ, ಸುರಸುಂದರ. ಹಾಗೆ ಮುಂದೆ ಚಹಾ ಗ್ಲಾಸ್ ತಗೊಂಡದಕ್ಕೆ ಚಹಾ ಅಂಗಡಿ ನೆನಪಾಯಿತು. ನಾವು ಯಾವಾಗಲೂ ಡ್ಯೂಟಿ ಹೋದಾಗ ಇಲ್ಲೇ ಚಹಾ ಕುಡಿಯೋದು. ಬೆಲ್ಲದ ಚಹಾ ಚೆನ್ನಾಗಿ ಮಾಡ್ತಾರೆ. ಪ್ರತಿ ಸಲ ಡ್ಯೂಟಿಯಿಂದ ಬರುವಾಗಲೂ ಅಲ್ಲೇ ಕುಡಿಯೋದು. ಹಂಗಾಗಿ ನಮ್ಮ ಹೆಣ್ಮಕ್ಳಿಗೆ ಟೇಸ್ಟ್ ತೋರ್ಸೋಣ ಅಂತ ಕರ್ಕೊಂಡು ಹೋಗಿದ್ದೆ. ಅವ್ರು ಯಾವ ಗ್ಲಾಸ್ ಬೇಕಾದ್ರೂ ಹಾಕ್ಕೊಡ್ತಾರೆ, ನಾನು ಇದೇ ಗ್ಲಾಸಲ್ಲಿ ಹಾಕ್ಕೊಡ್ರಿ ಅಂತೇಳಿ ತೋರಿಸಿದೆ ಅವರಿಗೆ. ಪೇಪರ್ ಗ್ಲಾಸು, ಪ್ಲಾಸ್ಟಿಕ್ ಗ್ಲಾಸ್ ಅವೆಲ್ಲ ಕುಡಿಬಾರ್ದಲ್ವ, ಹಂಗಾಗಿ ಈ ಗ್ಲಾಸಲ್ಲಿ ಹಾಕ್ಕೊಡ್ರಿ ಅಂತಂದ್ವಿ. ಹಾಕ್ಕೊಟ್ಟಿದ್ದಾರೆ. ಬೆಲ್ಲದ ಚಹಾ ಸಖತ್ತಾಗಿತ್ತು. ನೀವು ಹೊಸಪೇಟೆಗೆ ಒಮ್ಮೆ ಈ ಕಡೆ ಬಂದರೆ ಹಂಪಿ ರೋಡಲ್ಲಿದೆ, ಚಹಾ ಕುಡಿಬೋದು, ಚೆನ್ನಾಗಿ ಮಾಡ್ತಾರೆ.
ಟೀ ಕುಡಿದದ್ದು ಒಂಥರ ಸೂಪರಾಗಿತ್ತು. ವೆದರ್ ಬೇರೆ ಕೋಲ್ಡ್ ಆಗಿತ್ತಲ್ಲ, ಸ್ವಲ್ಪ ಮಳೆ ಮಾಡೋಗಿತ್ತು. ಹಂಗಾಗಿ ನೋಡಿ, ಇದು ಮುಂದೆ ಬ್ರಿಡ್ಜ್ ಆಗ್ತಾ ಇದೆ. ಯಾವಾಗಲೂ ಇಲ್ಲಿ ಬಂದರೆ ಒಂದು ದೊಡ್ಡ ಸಮಸ್ಯೆ ನಮಗೆ ಏನಪ್ಪ ಅಂದರೆ ಫುಲ್ ಟ್ರಾಫಿಕ್ ಇರ್ತೈತೆ. ಹಂಗಾಗಿ ಇಲ್ಲಿ ಬಂದಾಗೆಲ್ಲ ನಮಗೆ ಸಮಸ್ಯೆನೇ ಅನಿಸುತ್ತೆ ಯಾವಾಗಲೂ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮುಂದೆ ರೈಲ್ವೆ ಇರೋದ್ರಿಂದ ಪ್ರತಿ ಸಲನೂ ಇಲ್ಲಿ ಗೇಟ್ ಹಾಕಿರ್ತಾರೆ. ಗೇಟ್ ಹಾಕಿದಾಗೆಲ್ಲನೂ ಎರಡೇ ಟ್ರೈನ್ ಬರ್ತಾ ಇರ್ತದೆ, ಹಂಗೆ ಕ್ರಾಸಿಂಗ್ ಆಗ್ತಾ ಇರ್ತೈತೆ. ಹಾಗಾಗಿ ಫುಲ್ಲು ಟ್ರಾಫಿಕ್ ಇದು ಏರಿಯಾ. ಅದು ಬ್ರಿಡ್ಜ್ ಹಾಕೋವರೆಗೂ ಅಷ್ಟೇ. ಇದು ಬ್ರಿಡ್ಜ್ ಆದಮೇಲೆ ಎಲ್ಲ ಮೇಲೆ ರೋಡ್ ಆಗಿಬಿಡ್ತೈತೆ. ನಾವು ಬಂದ ಟೈಮಲ್ಲಿ ಗೇಟ್ ಹಾಕಿದ್ರು, ಹಂಗಾಗಿ ಇಷ್ಟೊಂದು ಟ್ರಾಫಿಕ್ಕು. ಮೇಲೆ ನೋಡಿ ಬ್ರಿಡ್ಜ್ ಇದೆ. ನಾವು ಈ ಟ್ರಾಫಿಕ್ಕಿಂದ ಏನೋ ಹೊರಗಡೆ ಹೋಗ್ಬಿಟ್ವಿ ಅಂತಂದರೆ ಚಕ್ರವ್ಯೂಹದಿಂದ ಹೊರಗಡೆ ಬಂದಂಗೆ ಆಗ್ತೈತೆ, ಅಷ್ಟೊಂದು ಟ್ರಾಫಿಕ್ ಇರ್ತೈತೆ. ನಾವು ಆಂಬುಲೆನ್ಸ್ ತಗೊಂಡು ಹೋಗೋಂತೂ ಜನಗಳು ದಾರಿ ಮಾಡಿಕೊಟ್ಬಿಡ್ತಾರೆ, ಆದರೆ ಬೈಕ್ ತಗೊಂಡು ಹೋಗಿದ್ವಲ್ಲ, ಹಂಗಾಗ್ಬಿಟ್ಟು ಮಕ್ಕಳು ಮನೆಯಿಂದನೇ ಊರಿಗೆ ಹೋದಾಗ ಪ್ರತಿ ಸಲ ಏನಾರು ತೊಗೊಂಬರ್ರಿ ಅಂತ ಮೊದಲು ಆರ್ಡ್ರ್ ಮಾಡಿದ್ರು, ಮಾಡ್ತಿರ್ತಾರೆ. ಹಂಗಾಗಿ ಮಾವಿನ ಸೀಸನ್ ಅಲ್ವ, ಹಂಗಾಗಿ ಮಾವಿನ ಹಣ್ಣು ತೊಗೊಂಡ್ವಿ. ಚೆನ್ನಾಗಿತ್ತು ಮಾವಿನ ಹಣ್ಣು. ಮನೆಗೆ ಬಂದು ನೋಡಿದ್ವಿ, ಮಕ್ಕಳು ಹುಡುಗರು ಯಾವಾಗಲೂ ಒಂದು ಏನಾರು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ಬಂದು ಏನಾರು ತೊಗೊಂಬರೋ ಏನೋ ನಮ್ಮಪ್ಪ ನಮ್ಮಮ್ಮ ಅಂತೇಳಿ. ಬಂದ ತಕ್ಷಣ ನನ್ನ ಮಗಳು ಓಡಿ ಬಂದು ತಗೊಂಡ್ಲ ಹಣ್ಣು, ಫುಲ್ ಖುಷಿ ಆಗಿಬಿಟ್ಲು. ಒಳಗೆ ಎತ್ಕೊಂಡು ಹೋಗ್ತಿದ್ದಾಳೆ. ಊರಿಂದ ನಮ್ಮ ಅಳಿಯ ಬಂದಿದ್ದ. ಅಳಿಯ ನನ್ನ ಮಗ ಚೆಸ್ ಆಡ್ಕೊಂತ ಕುಂತಿದ್ರು, ಇಬ್ರಿಗೊಬ್ಬರು ತಮಾಷೆ ಮಾಡ್ಕೊಂಡು. ಆಮೇಲೆ ನಾವು ಏನೇ ತಗೊಂಬಂದರು ನನ್ನ ಮಕ್ಕಳು ಇಬ್ಬರು ಕಿತ್ತಾಡ್ತಾರೆ, ಅದಂತೂ ಕಾಮನ್ನು. ಈಗಲೂ ಮಾಡಿದ್ದು ಅದನ್ನೇ ನೋಡಿ, ನನಗೆ ಬೇಕು ನನಗೆ ಬೇಕಂತ ಕಿತ್ತಾಡ್ತಿದ್ದಾರೆ. ಆದರೆ ಇಬ್ಬರಿಗೆ ಸಮಾಧಾನ ಮಾಡಿದ್ವಿ. ಆಮೇಲೆ ಹೊಸ ಗ್ಲಾಸ್ ತಂದ್ರೆ ಖುಷಿಗೆ ಚಹಾ ಮಾಡಂತೇಳಿ ನಮ್ಮ ಹೆಂಗಸ್ರಿಗೆ ಹೇಳಿದರೆ, ಹೇಳಿದ ತಪ್ಪಿಗೆ ಅವ್ರು ನನಗೆ ಹೇಳ್ಬಿಟ್ರು, ಖುಷಿಗೆ ನೀನೇ ಮಾಡು ಅಂತೇಳಿ. ಸೊ ಹಂಗಾಗಿ ನಾನೇ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈವ್ನಿಂಗ್ ಟೈಮು ಚಹಾ ಕುಡಿಯೋರು ಇರ್ತಾರೆ, ಯಾಕಂದ್ರೆ ಎಲ್ಲರಿಗೂ ಅದೊಂದು ಅಭ್ಯಾಸ ಇರ್ತೈತೆ. ಯಾರೆಲ್ಲ ಆ ಥರ ಅಭ್ಯಾಸ ಮಾಡ್ಕೊಂಡ್ರೆ ಅವ್ರಿಗೆಲ್ಲರಿಗೂ ನೋಡಿ ಈ ಥರ ಮಾಡ್ಕೊಳ್ಳಿ. ಏಲಕ್ಕಿ ಟೀ ಪುಡಿ ಸಖತ್ತಾಗಿರ್ತೈತೆ. ನಮ್ಮ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಾವು ಹೆಚ್ಚಿಗೆ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ನೋಡಿರಿ, ನಾ ಮಾಡಿದ ತಪ್ಪು ನಾನು ಅನುಭವಿಸಾಕತ್ತೀನಿ. ನಾನು ಚಹಾ ಮಾಡೋಂಗಾತು, ಏನು ಮಾಡೋದು, ನನ್ನ ಕರ್ಮ. ಆಮೇಲೆ ಚಹಾ ಕುದೀತಾ ಇದೆ. ಹಾಗೆ ಚಹಾ ಮಾಡ್ತಾ ಮಾಡ್ತಾ ನಮ್ಮ ಹೆಂಗಸ್ರ ಜೊತೆ ಮಾತಾಡ್ಕೊಂಡು ಚಹಾ ಉಕ್ಕಿದ್ನೇ ಮರ್ತ ಬಿಟ್ಟಿದ್ದೀನಿ ನಾನು. ಚಹಾ ಉಕ್ಕೋಯ್ತು. ಆಮೇಲೆ ಆಫ್ ಮಾಡಿ ಹೊಸ ಗ್ಲಾಸ್ಗೆ ಹಾಕ್ತಾಯಿದ್ದೀವಿ ಚಹಾ. ನೋಡಿರಿ, ಹೊಸ ಗ್ಲಾಸಲ್ಲಿ ಚಹಾ ಕುಡಿಯೋದು ಒಂದು ಮಜಾ. ಅದು ಗಾಜಿನ ಗ್ಲಾಸಲ್ಲಲ್ವ, ಹಂಗಾಗಿ ಸ್ವಲ್ಪ ಅಷ್ಟೊಂದು ಇಂಟ್ರೆಸ್ಟ್ ಚಹಾ ಕುಡಿಯೋಕ್ಕೆ. ಇಬ್ಬರು ಸರಿಸಮವಾಗಿ ಹಂಚ್ಕೊಂಡ್ವಿ ಚಹಾನ. ಬೇಕಾದ್ರೆ ಊಟ ಬೇಕಾದ್ರೆ ಹೆಚ್ಚು ಕಡಿಮೆ ತಿಂದ್ಬಿಡ್ತೀವಿ, ಚಹಾ ಮಾತ್ರ ಕರೆಕ್ಟಾಗಿ ಸರಿಸಮವಾಗಿ ಹಂಚ್ಕೊಬೇಕು. ಇಲ್ಲಾಂದ್ರೆ ದೊಡ್ಡ ದೊಡ್ಡ ಮರ್ಡ್ರುಗಳಾಗ್ಬಿಡ್ತವೆ, ಕೊಲೆಗಳಾಗ್ಬಿಡ್ತವೆ, ದೊಡ್ಡ ಜಗಳನ ಆಕೈತಿ. ನೋಡಿರಿ, ಚಹಾ ಮಾಡ್ಕೊಂಬಂದೆ. ಈ ಮಕ್ಕಳೆಲ್ಲ ಆಟ ಆಡೋಕೆ, ಕ್ರಿಕೆಟ್ ಆಡೋಕೆ ಗ್ರೌಂಡ್ಗೆ ಹೋಗಿದ್ರು. ಹಂಗೆ ಎರಡೇ ಚಹಾ ಮಾಡಿದ್ವಿ, ನನಗೆ ನನ್ನ ಹೆಂಡ್ತಿಗೆ. ಚೆನ್ನಾಗಿದೆ ಅಲ್ವಾ ಚಾಯ್? ಕಲರ್ ಚೆನ್ನಾಗಿದೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಗಾಜಿನ ಗ್ಲಾಸಲ್ಲಿ ಕುಡಿಯೋ ಟೀ ಕುಡಿಯೋ ಮಜಾನೇ ಬೇರೆ.